Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ ಟೈಮು. ಇವಾಗ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾಲ್ಕು ಗಂಟೆಗೆ ಎದ್ದಿದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ಹೀಟ್ರ್ ಕೂಡ ಹಾಕಿ ಅದಾದಮೇಲೆ ಈಗ ಕಾಫಿ ಟೀ ಇಡೋಣ ಅಂತ ಬಂದಿದ್ದೀನಿ. ಹಾಗೆಯೇ ಒಂದು ವಿಡಿಯೋ ಮಾಡ್ಕೋತಾ ಇದ್ದೆ. ಹೀಟ್ರ್ ಕೂಡ ಹಾಕಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ಹೀಟ್ರಲ್ಲಿ ಸ್ನಾನ ಮಾಡಿದ್ರೆ ತಲೆ ಕೂದಲು ಹೋಗುತ್ತಲ್ವಾ ಅಂತ ಹೇಳ್ಬಿಟ್ಟು. ಬಟ್ ಬೇರೆ ಆಪ್ಷನ್ ಇಲ್ಲ ಅಲ್ವಾ ನಮಗೆ. ಈಗ ಸೌದೆ ಇಟ್ಕೋಬೋದು, ಮನೆ ಮುಂದೆ ಸೌದೆ ಒಲೆ ಇಟ್ಕೊಂಡು ಕಾಯಿಸ್ಕೋಬೋದು. ಬಟ್ ಟೈಮ್ ಇರೋಲ್ಲ, ಮತ್ತು ಸೌದೆ ಎಲ್ಲಿಂದ ತೊಗೊಂಬರೋದು ನಾವು, ಅದನ್ನೆಲ್ಲ ತೊಗೊಂಬಂದಷ್ಟು ಟೈಮ್ ಇರೋಲ್ಲ. ಬಟ್ ಬೇರೆ ಆಪ್ಷನ್ ಇಲ್ಲ, ಹೀಟ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ನಾವೂ. ಹೀಟರ್ನೇ ಯೂಸ್ ಮಾಡ್ತಾಯಿದ್ದೀವಿ, ಇನ್ನೇನು ಮಾಡೋಕ್ಕಾಗಲ್ಲ, it's okay. ಹಾಗೆಯೇ ಕಾಫಿ ಎಲ್ಲ ಇಟ್ಕೊಂಡು ಕುಡಿದ್ಬಿಟ್ಟು ಅದಾದಮೇಲೆ ಸ್ನಾನ ಮಾಡಿಕೊಂಡು ಬಂದು ಆಮೇಲೆ ನಾನು ಸ್ನಾನಕ್ಕೆ ಮುಂಚೆಯೇ ಮನೆಯೆಲ್ಲ ನೀಟಾಗಿ ಗುಡಿಸ್ಬಿಟ್ಟು ಹೋಗಿದ್ದೆ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ಮಾಪ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮತ್ತು ಹಸ್ಬೆಂಡ್ಗೆ ಟೈಮ್ ಆಗಿಬಿಡತ್ತೆ, ಅವ್ರಿಗೆ ಮತ್ತೆ ಹೀಟ್ರ್ ಹಾಕಬೇಕು, ನೀರು ಕಾಯಬೇಕು, ಮತ್ತು ಅವ್ರು ಸ್ನಾನ ಮಾಡಬೇಕು. ಅವರು ಬೇಗನೆ ಹೊರಡ್ತಾರೆ, ಆರು ಕಾಲು ಆರೂವರೆಗೆಲ್ಲನೂ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಅಷ್ಟರೊಳಗಡೆ ಅವರು ಕೂಡ ರೆಡಿ ಆಗಬೇಕಲ್ವ, ಹಾಗಾಗಿ ನಾನು ಫಸ್ಟು ಸ್ನಾನ ಮಾಡಿಕೊಂಡು ಆಮೇಲೆ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಫಸ್ಟೇ ನಾನು ಬೇಗ ಸ್ನಾನ ಮಾಡ್ಕೊಂಡ್ಬಿಟ್ಟೆ. ಸೊ ಇವಾಗೆಲ್ಲ ಬೇಗ ಬೆಳಕಾಗ್ಬಿಡತ್ತೆ. ಬೇಗ ಬೇಗ ನಾನು ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಗ ಎದ್ದರೂ ಕೂಡ, ನಾಲ್ಕು ಗಂಟೆಗೆ ಎದ್ದರೂ ಕೂಡ ಕೆಲಸ ಮುಗಿಯೋದೇ ಇಲ್ಲ ಅಂತ ಅನಿಸ್ಬಿಡತ್ತೆ ಒಂದೊಂದು ಸಲ. ಸೊ ಈಗ ಮನೆಯೆಲ್ಲ ಕಿಚನೆಲ್ಲ ಕ್ಲೀನ್ ಆಯಿತು. ಸೊ ಕಿಚನೆಲ್ಲ ರಾತ್ರಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಇನ್ನೊಂದು ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ಎಲ್ಲ ನೀಟಾಗಿ ವಾಶ್ ಮಾಡಿಟ್ಬಿಟ್ಟು ಹಾಗೆಯೇ ಈ ಕಾಫಿ ಟೀ ಎಲ್ಲ ಕುಡ್ದಿದ್ವಲ್ಲ ಅದನ್ನು ಎಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಸ್ನಾನ ಎಲ್ಲ ಮಾಡಿ ಮಾಡ್ತಾಯಿದ್ದೀನಿ. ಮತ್ತು ಕಾಫಿ ವಿಚಾರಕ್ಕೆ ಬಂತು ಅಂದರೆ ಬೆಳಗ್ಗೆ ಅದು ಹೇಗಾದರೂ ಸರಿ ನನಗೆ ಕಾಫಿ ಕುಡ್ದಿಲ್ಲ ಅಂದರೆ ಇಡೀ ದಿನ ನನ್ಗೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಆ ಥರ ಏನೋ ಒಂಥರ ಫೀಲ್ ಇರುತ್ತೆ. ಅದಕ್ಕೋಸ್ಕರ ಕಾಫಿನ ಮಿಸ್ಸೇ ಮಾಡೋಲ್ಲ. ನಾನು ಒಂದೆರಡು ಸಲ ಟ್ರೈ ಮಾಡಿ ನೋಡಿದೆ, ಬೆಳಗ್ಗೆ ನಾನು ಕಾಫಿ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಬಟ್ ಆಗಲಿಲ್ಲ. ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಒಂಥರ ಸುಸ್ತಾಗ್ಬಿಡ್ತಾಯಿತ್ತು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ. ಹಾಗಾಗಿ ಮತ್ತೆ ಕಾಫಿ ಕುಡಿದು ಟ್ರೈ ಮಾಡಿದೆ, ಆಮೇಲೆ ಸರಿ ಹೋಯಿತು. ಸೊ ಜಾಸ್ತಿ ಕುಡಿಯೋಲ್ಲ, ಬೆಳಗ್ಗೆ ಒಂದೆರಡು ಟೈಮ್ ಕುಡಿತೀನಿ ಅಷ್ಟೇ ಒಂದು ದಿನದಲ್ಲಿ. ಅದಕ್ಕೂ ಜಾಸ್ತಿ ನಾನೇನು ಅಡಿಕ್ಟ್ ಆಗಿಲ್ಲ. ಮುಂಚೆ ಜಾಸ್ತಿ ಇತ್ತು, ಇವಾಗ ಅಷ್ಟೊಂದು ಅಡಿಕ್ಟ್ ಆಗಿಲ್ಲ. ಮುಂಚೆ ಎಲ್ಲ ಅದೆಷ್ಟು ಕುಡಿತಾಯಿದ್ನೋ ನನಗೆ ಗೊತ್ತಿಲ್ಲ. ಆಮೇಲೆ ಹಸ್ಬೆಂಡ್ ಬೈದು ಬೈದು ಈಗ ಸ್ಟಾಪ್ ಮಾಡಿಸಿದ್ದಾರೆ, ಜಾಸ್ತಿ ಕುಡಿಬೇಡ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ದಾರೆ. ಇವಾಗ ದಿನಕ್ಕೆ ಅಟ್ಲೀಸ್ಟ್ ಒಂದೆರಡು ಸಲನಾದರೂ ಬೇಕೇ ಬೇಕು.
ಮತ್ತು ಈಗ ರಂಗೋಲಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಪ್ರತಿ ಶುಕ್ರವಾರ ನಾನು ಈ ಒಂದು ರಂಗೋಲಿನ ಹಾಕ್ತೀನಿ. ಸೊ ಇದು ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದ ರಂಗೋಲಿ ಅಲ್ವಾ, ಹಾಗೆಯೇ ಗಣೇಶಗೆ ಕೂಡ. ಸೊ ಅದಕ್ಕೋಸ್ಕರ ಈ ಒಂದು ರಂಗೋಲಿನ ಹಾಕ್ತಾ ಇರ್ತೀನಿ. ಶುಕ್ರವಾರ ಬಂತು ಅಂದರೆ ನಾನು ಬೇರೆ ಯಾವ ರಂಗೋಲಿನೂ ಹಾಕೋದಕ್ಕೆ ಹೋಗೋದಿಲ್ಲ. ಸೊ ಸಿಂಪಲಾಗಿ ಇದೊಂದು ರಂಗೋಲಿ ಹಾಕಿಬಿಟ್ಟು ಹೂವು ಇಟ್ಬಿಡ್ತೀನಿ. ಸೊ ಈ ರಂಗೋಲಿನ ಯಾರೂ ತುಳಿಯಲ್ಲ ನಮ್ಮ ಮನೆಯಲ್ಲಿ. ಫಸ್ಟೇ ಹೇಳಿರ್ತಿ ಹೇಳಿರ್ತೀನಿ ಅವ್ರಿಗೆ, ಶುಕ್ರವಾರ ಹೊತ್ತು ರಂಗೋಲಿನ ತುಳಿಬಾರ್ದು ಅಂತ. ಬೇರೆ ದಿನ ಎಲ್ಲ ಗಾಡಿ ಎಲ್ಲ ಮೂವ್ ಮಾಡಬೇಕಾದ್ರೆ ಎಲ್ಲನೂ ಹೋಗ್ತಾ ಇರ್ತಾರೆ, ಮಾಡ್ತಿರ್ತಾರೆ. ಬಟ್ ಇವತ್ತು ಶುಕ್ರವಾರ ಮಾತ್ರ ಗಾಡಿ ಎಲ್ಲ ತಳ್ಳಬೇಕಾದ್ರೆ ಕೂಡ ಹುಷಾರಾಗಿ ರಂಗೋಲಿಗೆ ತಾಗ್ದಿರಂಗೆ ತಳ್ತಾರೆ. ಯಾಕಂದರೆ ಇದು ಮಹಾಲಕ್ಷ್ಮಿ ರಂಗೋಲಿ ಅಲ್ವಾ, ಯಾರೂ ಅವ್ರಿಗೆ ಹೇಳಿಬಿಟ್ಟಿದ್ದೀನಲ್ವ, ಅವರು ಕೂಡ ಅದೇ ಥರ ಹುಷಾರಾಗಿ ಹ್ಯಾಂಡಲ್ ಮಾಡ್ತಾರೆ. ಸೊ ಇವಾಗ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ನೋಡಿ ಇನ್ನು ಹತ್ತು ನಿಮಿಷ ಇದೆ ಆರು ಗಂಟೆಗೆ. ಈಗ ಪೂಜೆ ಒಂದು ಮುಗಿಸ್ಬಿಟ್ರೆ ಅದು ಕೂಡ ಕಂಪ್ಲೀಟ್ ಆಗಿಬಿಡುತ್ತೆ. ಆರು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ ನಂದೇನಿರುತ್ತಲ್ವ, ಆರು ಗಂಟೆ ಒಳಗಡೆ ಪೂಜೆ ಮುಗಿಸ್ಬಿಡ್ಬೇಕು. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಇನ್ನು ಪೂಜೆ ಒಂದು ಮಾಡಬೇಕಷ್ಟೇ. ಸೊ ಪೂಜೆ ಒಂದು ಮಾಡಿದ್ರೆ ಆಯಿತು, ಆರು ಗಂಟೆ ಒಳಗಡೆ ಪೂಜೆ ಮುಗ್ದಂಗೆ. ಬ್ರಾಹ್ಮೀ ಮುಹೂರ್ತದಲ್ಲಿ ಮಾಡೋಂಥ ಪೂಜೆಗೆ ತುಂಬಾ ಪವರ್ ಇದೆ ಅಂತ ಹೇಳ್ತಾರೆ, ಅದು ನಿಜ ಕೂಡ. ಸೊ ಬ್ರಾಹ್ಮೀ ಮುಹೂರ್ತದಲ್ಲಿ ದೇವರುಗಳು ಸಂಚಾರ ಮಾಡ್ತಿರ್ತಾರಂತೆ. ಸೊ ಅಂಥ ಟೈಮಲ್ಲಿ ನಾವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಅದರ ಪರಿಪೂರ್ಣ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಜಾಸ್ತಿ ನಂಬ್ತೀನಿ ಕೂಡ, ಹಾಗೆಯೇ ಇದನ್ನು ಫಾಲೋ ಕೂಡ ಮಾಡ್ತೀನಿ. ಫಾಲೋ ಮಾಡ್ತಾ ಇರೋದು ನನ್ಗೆ ಒಳ್ಳೇದು ಕೂಡ ಆಗ್ತಾಯಿದೆ. ಹಾಗೂ ಅದಕ್ಕೋಸ್ಕರ ನಾನು ಇದನ್ನು ಬಿಡ್ದಿರ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದನ್ನು ಒಂದು ಪದ್ಧತಿ ಥರ ನಾನು ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇನ್ನು ಫ್ಯೂಚರಲ್ಲಿ ಕೂಡ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಕೂಡ ಇದನ್ನೇ ಮಾಡಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಇದನ್ನೇ ಪ್ರಾಕ್ಟೀಸ್ ಮಾಡಿಸ್ಬೇಕು ಇನ್ನು ಮುಂದಕ್ಕೇನು. ಸೊ ಅವರು ಕೂಡ ಈಗ ಶುಕ್ರವಾರ ಎಲ್ಲ, ಮುಂಚೆ ಎಲ್ಲ ಫಸ್ಟು ನಾನು ಉಪ್ಪು ದೀಪ ಹಚ್ಚೋದಕ್ಕಿಂತ ಮುಂಚೆ ಎಲ್ಲನೂ ನಾವು ಶುಕ್ರವಾರ ನಾನ್ ವೆಜ್ ತಿಂತಾಯಿದ್ವಿ ಆ ಟೈಮಲ್ಲೆಲ್ಲನೂ. ಯಾಕಂದರೆ ಆವಾಗ ಉಪ್ಪು ದೀಪ ಏನೂ ಹಚ್ತಾ ಇರಲಿಲ್ಲಲ್ಲ, ಸಿಂಪಲ್ಲಾಗಿ ಪೂಜೆ ಒಂದು ಮಾಡ್ಕೊತಿದ್ವಿ ಅಷ್ಟೇ. ಅದಕ್ಕೋಸ್ಕರ ಆಮೇಲೆ ನಾನು ಯಾವಾಗ ಉಪ್ಪು ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ ಆವತ್ತಿಂದ ಶುಕ್ರವಾರ ಮನೇಲಿ ನಾನ್ ವೆಜ್ಜೇ ಮಾಡಲ್ಲ, ಹೊರಗಡೆ ಕೂಡ ತಿನ್ನೋದಿಲ್ಲ. ಸೊ ಅದೊಂದು ಪದ್ಧತಿನ ರೂಢಿ ಮಾಡ್ಕೊಂಡಿದ್ದೀವಿ. ಈವನ್ ಮಕ್ಕಳು ಅಷ್ಟೇ, ಮಕ್ಕಳು ಕೂಡ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ. ಎಲ್ಲೇ ಹೋದರೂ ಕೂಡ ಶುಕ್ರವಾರ ಅಂತಂದರೆ ಆವತ್ತು ಅವರು ನಾನ್ ವೆಜ್ ಮುಟ್ಟಲ್ಲ. ಸೊ ನಾವು ಆವಾಗ ಶುಕ್ರವಾರ, ಶನಿವಾರ ಮತ್ತು ಸೋಮವಾರ ಈ ಮೂರು ದಿನ ನಾನು ನಾನ್ ವೆಜ್ ಮುಟ್ಟೋದೇ ಇಲ್ಲ, ಮನೆಯಲ್ಲೂ ಮಾಡಲ್ಲ. ಸೊ ಇದನ್ನೊಂದು ರೂಢಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಹಾಗಾಗಿ ನಾವು ಇವಾಗಿಂದ ಏನು ಪ್ರಾಕ್ಟೀಸ್ ಮಾಡಿಸ್ತೀವಿ ಮಕ್ಕಳಿಗೆ ಅದೇ ಬರುತ್ತಲ್ವ, ಅದಕ್ಕೋಸ್ಕರ ಈವನ್ ನಾನು ಹೇಳ್ದಂಗೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಸಾಕ್ಷಾತ್ ಭಗವಂತನಿಗೆ ಹಾಗೆ ಅವರು ಡೈರೆಕ್ಟಾಗಿ ಮನೆಗೆ ಬರ್ತಾರಂತೆ ನಮ್ಮ ಪೂಜೆನ ಸ್ವೀಕರಿಸೋಕ್ಕೆ ಅಂತೆಲ್ಲ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಈ ಒಂದು ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ಅಷ್ಟೊಂದು ಮಹತ್ವ ಇದೆ, ವಿಶೇಷತೆ ಇದೆ ಅಂತ ಹೇಳ್ತಾರೆ.
ಸೊ ಹಾಗೆಯೇ ಶುಕ್ರವಾರ ಆಗಿರೋದ್ರಿಂದ ಇವತ್ತು ನಾನು ಸಾಂಬ್ರಾಣಿ ಕೂಡ ಹಾಕ್ತಾಯಿದ್ದೀನಿ. ಸೊ ಸಾಂಬ್ರಾಣಿಗೆ ಆವತ್ತು ನಾನು ಶೇರ್ ಮಾಡಿದ್ದೆ ಆ ವಿಡಿಯೋನ, ಏನೆಲ್ಲ ಹಾಕ್ತೀನಿ ಸಾಂಬ್ರಾಣಿ, ಅದ್ರ ಜೊತೆಗೆ ಜಟಾಮಸಿ ಮತ್ತು ಲಾವಂಚದ ಬೇರುಗಳು, ಲವಂಗ, ಸಾಸಿವೆ ಇವೆಲ್ಲನೂ ಹಾಕಿ ಬಿಳಿ ಸಾಸಿವೆ ಮತ್ತು ಕೆ ಇದು ಇನ್ನೊಂದು ಸಾಸಿವೆ ಬರುತ್ತಲ್ಲ ಯೆಲ್ಲೋ ಕಲರ್ದು, ಸೊ ಹಳದಿ ಸಾಸಿವೆ, ಇದನ್ನೆಲ್ಲ ಹಾಕಿಬಿಟ್ಟು ಮಾಡ್ತೀನಿ. ಇದೊಂದು ಸಾಂಬ್ರಾಣಿ ಹಾಕ್ತೀನಿ. ಮನೆಯಲ್ಲೇ ಎಷ್ಟು ಒಂದು ಡಿವೈನ್ ಆಗಿರುತ್ತೆ ಅಂತ ಒಂದು ಏನೋ ಒಂದು ರೀತಿ ಪಾಸಿಟಿವಿಟಿ ಇರುತ್ತೆ ಬೆಳಗ್ಗೆ ಟೈಮಲ್ಲಿ. ಸಡನ್ನಾಗಿ ಯಾರಾದರೂ ಮನೆಗೆ ಬಂದಾಗ ಕೂಡ ಎಷ್ಟು ಖುಷಿ ಪಡ್ತಾರೆ ಈ ಟೈಮಲ್ಲಿ ಮನೆಗೆ ಬಂದಾಗ ಗೊತ್ತಾ ಅವರು. ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿರೋದು. ಸೊ ಮತ್ತು ನಮಗೇನಾದರೂ ಬೇಕು ಅಂತಂದಾಗ ನಮ್ಮ ಜೀವನದಲ್ಲಿರೋ ಕಷ್ಟಗಳು ದೂರ ಆಗಬೇಕು, ನಮಗೂ ಕೂಡ ಬಡತನ ದೂರ ಆಗಬೇಕು, ನಾವು ಚೆನ್ನಾಗಾಗಬೇಕು ಲೈಫಲ್ಲಿ ಅಂದಾಗ ಕೆಲವೊಂದನ್ನು ನಾವು ಕೂಡ ಮಾಡಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ. ಸೊ ಕಷ್ಟಪಡದೆ ಯಾವುದು ಸಿಗಲ್ಲ ಅಲ್ವಾ? ನಾವು ಕೂಡ ಬೆಳಗ್ಗೆ ಎದ್ದೇಳೋಂಥ ಕಷ್ಟ, ನಿದ್ದೆನ ತ್ಯಾಗ ಮಾಡಬೇಕಾಗುತ್ತೆ. ಬೆಳಗ್ಗೆ ಎದ್ದು ಸ್ವಲ್ಪ ಸ್ವಲ್ಪ ಕಷ್ಟ ಆದರೂ ಇಷ್ಟದಿಂದ ಮಾಡಬೇಕು, ಬೈಕೊಂಡು ಮಾಡಬಾರ್ದು. ಅಯ್ಯೋ ಬೆಳಗ್ಗೆ ಎದ್ದೇಳಬೇಕಲ್ಲ ಮಾಡಬೇಕಲ್ಲ ಅಂತ ಬೈಕೊಳ್ದಿರ ಪ್ರೀತಿಯಿಂದ ಇಷ್ಟವಾಗಿ ಮಾಡೋಂಥ ಎಲ್ಲ ಕೆಲಸಕ್ಕೂ ಅದರದ್ದೇ ಆದ ಪರಿಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ನಾನು ನಂಬ್ತೀನಿ. ಹಾಗೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋದು ತುಂಬಾ ಮುಖ್ಯ. ಶುಕ್ರವಾರ ಶುಕ್ರವಾರ ನಾನು ಪೂಜೆ ಮಾಡ್ತೀನಿ. ಇನ್ನು ಬೇರೆ ದಿನ ಮಿಕ್ಕ ಎಲ್ಲ ದಿನಗಳೂ ಬೆಳಗ್ಗೆ ಒಂದು ಆರು ಗಂಟೆ, ಆರೂವರೆ, ಸೊ ಆರೂವರೆ ಒಳಗಡೆ ದೀಪನ ಅಂಟಿಸಿರ್ತಾರೆ ಮನೆಯಲ್ಲಿ. ಯಾಕಂದರೆ ಹಸ್ಬೆಂಡ್ ಡೈಲಿ ಅವರು ದೀಪ ಹಚ್ಬಿಟ್ಟೇ ಕೆಲ್ಸಕ್ಕೆ ಹೋಗೋದು. ಹಾಗಾಗಿ ಬೇರೆ ದಿನ ಎಲ್ಲನೂ ಬೆಳಗ್ಗೆ ಹೊತ್ತು ಅವ್ರು ದೀಪ ಹಚ್ಬಿಟ್ಟು ಹೋಗ್ತಾರೆ. ಸಂಜೆ ನಾನು ಆಫೀಸಿಂದ ಬಂದು ನಾನು ಸಂಜೆ ಪೂಜೆನ ಮಾಡ್ತೀನಿ. ಸೊ ಒಟ್ಟಿನಲ್ಲಿ ಬೆಳಗ್ಗೆ ಸಂಜೆ ನಮ್ಮ ಮನೇಲಿ ದೀಪಗಳು ಉರಿತಾನೇ ಇರುತ್ತೆ. ಸೊ ದೀಪಗಳನ್ನ ಯಾ ಅಂದರೆ ಯಾರ ಮನೆಯಲ್ಲಿ ಹೇಳ್ತಾರಲ್ವ, ಸೊ ಬೆಳಗ್ಗೆ ಸಂಜೆ ದೀಪಗಳನ್ನ ಉರಿಸ್ತಾ ಇರಬೇಕು, ತುಂಬಾ ಒಳ್ಳೆಯದು, ಒಂದು ರೀತಿ ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲನೂ ಫಾಲೋ ಮಾಡ್ತೀವಿ ನಾವು. ಸೊ ಇದನ್ನು ನಾನು ಫಾಲೋ ಮಾಡೋಂಥದ್ದು. ಓಕೆ ಫ್ರೆಂಡ್ಸ್, ಈಗ ಪೂಜೆ ಎಲ್ಲನೂ ಮುಗ್ದಿದೆ. ಸೊ ಪೂಜೆ ಎಲ್ಲ ಆದಮೇಲೆ ಇವಾಗ ಅಡುಗೆ ಕೆಲಸಗಳನ್ನ ಮಾಡ್ಕೊಬೇಕು. ಟೈಮ್ ಕೂಡ ಆಗ್ತಿದೆ ಅಲ್ವಾ? ಸೊ ಆರು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗೀತು. ಇನ್ನೂ ಒಂದೂವರೆ ಅವರ್ ಇದೆ ಟೈಮು, ಅಷ್ಟರೊಳಗಡೆ ಅಡುಗೆನ ಮಾಡ್ಕೋಬೇಕು. ಸೊ ಅಡುಗೆ ಇವತ್ತು ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಮಕ್ಕಳಿಗೆ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ. ಇನ್ನೊಂದು ತ್ರೀ ಎಕ್ಸಾಮ್ ಆಗಿದೆ, ಇನ್ನೊಂದು ತ್ರೀ ಎಕ್ಸಾಮ್ ಇದೆ. ಸೊ ಮಧ್ಯಾಹ್ನ ಹಾಫ್ ಡೇ ಬಂದುಬಿಡ್ತಾರೆ. ಅದಕ್ಕೋಸ್ಕರ ಅನ್ನ ಸಾಂಬಾರೇ ಮಾಡಿಟ್ಬಿಡೋಣ ಅಂತ ಹೇಳಿ ಅವರು ಬೆಳಗ್ಗೆನೂ ತಿಂದ್ಬಿಟ್ಟು ಹೋಗ್ತಾರೆ, ಮಧ್ಯಾಹ್ನನೂ ಸ್ಕೂಲಿಂದ ಬಂದು ತಿನ್ಕೊಳ್ತಾರೆ ಅಂತ ಹೇಳಿ ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದು ಯಾ ಏನು ಸಾಂಬಾರು ಅಂದರೆ ಜಸ್ಟ್ ತೊಗರಿಬೇಳೆ, ಅಲಸಂದೆ ಕಾಳು, ಹಾಗೆಯೇ ಕಡಲೆಕಾಳು ಇದನ್ನು ಹಾಕಿಬಿಟ್ಟು ಇದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಕೋ ಒಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಳ್ತೀನಿ. ಅದಾದಮೇಲೆ ಅಗೇನ್ ಇದಕ್ಕೆ ನಮ್ಗೆ ಇಷ್ಟವಾಗಿರೋಂಥ ತರಕಾರಿ, ಬೀನ್ಸು, ಬದನೆಕಾಯಿ, ಕ್ಯಾರೆಟು ಅಥವಾ ಮೂಲಂಗಿ, ಆಲೂಗಡ್ಡೆ ಇವನ್ನೆಲ್ಲನೂ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಳ್ಳೋದು. ಇದು ಒಂಥರ. ಮತ್ತು ಇದಕ್ಕೆ ಹುಣಸೆಹಣ್ಣು ಸ್ವಲ್ಪ ಹಾಕಬೇಕು. ಹುಣಸೆಹಣ್ಣು ಹಾಕೋದ್ರಿಂದ ಟೇಸ್ಟ್ ಒಂದು ಚೆನ್ನಾಗಿರುತ್ತೆ ಸಾಂಬಾರ್ದು. ಸೊ ಇವತ್ತು ಅದೇ ಥರನೇ ಕಾಳು ಕಡಿ ಎಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಇದು. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲನೂ ಚೆನ್ನಾಗಿರುತ್ತೆ. ಡೈಲಿ ಏನಪ್ಪ ಮಾಡೋದು ಸಾಂಬಾರುಗಳು ಅನ್ನೋದೇ ಟೆನ್ಷನು. ನಮ್ಮ ಮನೇಲಿ ಜಾಸ್ತಿ ಅನ್ನ ಸಾಂಬಾರೇ ಇರಬೇಕು ಯಾವಾಗಲೂ. ಅನ್ನ ಸಾಂಬಾರು ಇದ್ದರೆ ಚೆನ್ನಾಗಿ ಊಟ ಮಾಡ್ತಾರೆ. ಅದೇ ಅದಕ್ಕೆ ನಾನು ಜಾಸ್ತಿ ಸಾಂಬಾರುಗಳೇ ಪ್ರಿಫರ್ ಮಾಡ್ತಿರ್ತೀನಿ ಯಾವಾಗ್ಲೂ. ನೋಡಿ, ಇವಾಗ ಸಾಂಬಾರು ಮಾಡಿಟ್ಬಿಟ್ರೆ ಸಂಜೆ ಬಂದರೆ ನನಗೇನು ಅಷ್ಟು ಅಡುಗೆ ಕೆಲಸ ಇರೋದಿಲ್ಲ. ಹೇಗೂ ಸಾಂಬಾರು ಇರುತ್ತೆ, ಅದಕ್ಕೆ ಏನು ಬೇಕೋ ಒಂದು ಸ್ವಲ್ಪ ಮುದ್ದೆನೋ ರೈಸೋ ಚಪಾತಿನೋ ಏನಾದರೂ ಮಾಡಿಕೊಂಡ್ರೆ ಮುಗೀತು. ಆ ಟೆನ್ಷನ್ ಇರೋದಿಲ್ಲ, ಸಾಂಬಾರು ಮಾಡಬೇಕಲ್ಲಪ್ಪ ಅನ್ನೋ ಟೆನ್ಷನ್ ಇರೋಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೇ ಸಾಂಬಾರುಗಳನ್ನ ಮಾಡಿಬಿಡ್ತೀನಿ. ಸೊ ಇವತ್ತು ಮಾಡಿದ್ದು ಕೂಡ ತುಂಬ ಟೇಸ್ಟಾಗಿ ಚೆನ್ನಾಗಿತ್ತು ಸಾಂಬಾರು. ಸೊ ಮಕ್ಕಳು ಏಳುವರೆಗೆಲ್ಲ ಸ್ಕೂಲ್ಗೆ ಹೋಗ್ತಾರೆ. ಅಷ್ಟರೊಳಗಡೆ ಅಡುಗೆ ಆಗಬೇಕು ಅಂಥೇಳಿ ಬೇಗ ಬೇಗ ಅಡುಗೆನ ಮಾಡ್ತಾಯಿದ್ದೀನಿ. ಸೊ ಏನು ಅಷ್ಟು ಆಶ್ಚರ್ಯವಾಗಿ ನೋಡ್ತಾಯಿದ್ದೀನಿ ಅಂದರೆ, ಬೇಳೆ ಬೆಂದಿದೆಯಾ ಇಲ್ವಾ ಕರೆಕ್ಟಾಗಿ ಅಂದರೆ, ನಾರ್ಮಲಾಗಿ ತೊಗರಿಬೇಳೆ ಒಂದನ್ನೇ ನಾನು ಬೇಯಿಸಿದಾಗ ಎರಡು ಮೂರು ವಿಷಲ್ಗೆ ಚೆನ್ನಾಗಿ ಬೆಂದ್ಕೊಂಡು ಬಿಡ್ತಿತ್ತು. ಬಟ್ ಇವತ್ತು ಅಲಸಂದೆ ಕಾಳು, ಕಡಲೆಕಾಳೆಲ್ಲ ಹಾಕಿದ್ದೆ ಅಲ್ವಾ, ನಾಲ್ಕು ವಿಷಲ್ ಕೂಗಿಸಿದ್ದೆ. ಆದರೂ ಕೂಡ ಬೇಳೆ ಪೂರ್ತಿಯಾಗಿ ಬೆಂದಿರಲಿಲ್ಲ. ಅಂದರೆ ಬೆಂದಿತ್ತು, ಒಂದು ನೈಂಟಿ ಫೈವ್ ಪರ್ಸೆಂಟ್ ಬೆಂದಿತ್ತು ಅಷ್ಟೇ. ಇನ್ನೊಂದು ಐದು ಪರ್ಸೆಂಟ್ ಇನ್ನೊಂದು ಸ್ವಲ್ಪ ಸ್ಮ್ಯಾಶ್ ಆಗಬೇಕಿತ್ತು. ಅದನ್ನೇ ನೋಡ್ತಿದ್ದೆ, ಯಾಕೆ ಇದು ಬೆಂದಿಲ್ಲ ಅಂತ. ಆಮೇಲೆ ಮತ್ತು ತರಕಾರಿ ಮಸಾಲೆ ಎಲ್ಲ ಆ್ಯಡ್ ಮಾಡಿಬಿಟ್ಟು, ಅಂದರೆ ಮಸಾಲೆ ಅಂದರೆ ಸಾಂಬಾರು ಪುಡಿ, ಸೊ ಸಾಂಬಾರು ಪುಡಿ, ಖಾರದ ಪುಡಿ ಮತ್ತು ತರಕಾರಿ ಎಲ್ಲ ಹಾಕಿ ಇನ್ನೊಂದು ವಿಷಲ್ ಕೂಗಿಸ್ಕೊಂಡೆ. ಆಮೇಲೆ ಪರ್ಫೆಕ್ಟ್ ಆಯಿತು ಸಾಂಬಾರು. ಆವಾಗ ಕರೆಕ್ಟಾಗಿ ಸಾಂಬಾರು ಬಂತು. ಸೊ ಇವಾಗ ನೋಡ್ತಾ ಇರಲ್ಲ, ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡು ಈಗ ಸಾಂಬಾರೆಲ್ಲನೂ ರೆಡಿ ಆಗಿದೆ. ಇನ್ನು ಇದಕ್ಕೆ ಒಗ್ಗರಣೆ ಒಂದು ಹಾಕ್ಕೋಬೇಕಷ್ಟೇ. ಸೊ ಒಗ್ಗರಣೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇನ್ನೂ ಅಲ್ಲಿ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೀನಿ. ಅದು ಕೂಡ ನಾನು ಸಂಜೆ ಬಂದು ಪಾತ್ರೆಗಳನ್ನ ವಾಶ್ ಮಾಡಿ, ಸಾರಿ, ಪ ಸಂಜೆ ಬಂದು ಪಾತ್ರೆಗಳನ್ನ ಜೋಡಿಸ್ತೀನಿ. ಇವಾಗಂತೂ ಜೋಡಿಸೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸಂಜೆ ಹೇಗೂ ಬರ್ತೀನಲ್ಲ, ಬಂದಾದಮೇಲೆ ಹಾಗೆ ನೋಡಿಕೊಂಡು ನಾನೇ ಜೋಡಿಸ್ತೀನಿ. ಇವಾಗ ಮಕ್ಕಳೆಲ್ಲ ಜೋಡಿಸೋದಿಲ್ಲ, ಯಾಕಂದರೆ ಅವ್ರಿಗೆ ಇವಾಗ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಅವರು ನನಗೇನು ಅಷ್ಟು ಹೆಲ್ಪ್ ಮಾಡಲ್ಲ ಮನೇಲಿ. ಇವಾಗ ನಾನೇ ಮಾಡ್ಕೋಬೇಕೆಲ್ಲನೂ. ಅದಕ್ಕೋಸ್ಕರ ಅವ್ರಿಗೂ ಕೂಡ ನಾನೇನು ಕೆಲಸ ಹೇಳೋಕ್ಕೆ ಹೋಗೋದಿಲ್ಲ.
ಸೊ ನೋಡಬೇಕು, ಆದರೆ ಟೈಮ್ ಇದ್ದರೆ ಇವಾಗಲೇ ಜೋಡಿಸ್ತೀನಿ, ಇಲ್ಲಾಂದರೆ ಸಂಜೆ ಬಂದು ನಾನೇ ಮಾಡ್ಕೊಳ್ತೀನಿ. ಈಗ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು. ಒಗ್ಗರಣೆ ಹಾಕಿ ಒಂದು ಎರಡು ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಯಿತು. ಅಷ್ಟರೊಳಗಡೆ ಈಗ ಮಕ್ಕಳಿಗೆ ತಿನ್ನಿಸ್ಬೇಕಲ್ವ, ಹಾಗಾಗಿ ಒಂದು ಬಟ್ಲು ತೊಗೊಂಡು ಸೊ ಬಟ್ಲಲ್ಲೇ ಕಲಸ್ಬಿಟ್ಟು ತಿನ್ನಿಸಿದ್ರೆ ತಿಂತಾರೆ. ಇಲ್ಲ ಅಂತಂದರೆ ಟೈಮ್ ಆಗಿದೆ ಟೈಮ್ ಆಗಿದೆ ಅಂತ ಅವ್ರ ಕೈಗೆ ಕೊಟ್ಬಿಟ್ರೆ ತಿನ್ನೋದೇ ಇಲ್ಲ, ಬೆಳಗ್ಗೆ ಹೊತ್ತು ಹಾಗೆ ಹೋಗ್ತಾರೆ. ಅದಕ್ಕೋಸ್ಕರ ಡೈಲಿ ನಾನೇ ತಿನ್ನಿಸ್ಬಿಡ್ತೀನಿ ಅವ್ರಿಗೆ ರೆಡಿ ಆಗೋಷ್ಟೊತ್ತಿಗೆ. ಸೊ ಇದು ತುಪ್ಪ ಮನೆಯಲ್ಲೇ ಮಾಡಿರೋದು, ನಾನೇ ಮಾಡಿದ್ದು. ಹಾಗೆ ಇವಾಗ ಸಾಂಬಾರು ಕೂಡ ಎಲ್ಲ ರೆಡಿಯಾಗಿದೆ. ಸೊ ಸ್ವಲ್ಪ ಸಾಂಬಾರು ತುಪ್ಪ ಅನ್ನ ಮಿಕ್ಸ್ ಮಾಡಿಬಿಟ್ಟು ತಿನ್ನಿಸ್ಬಿಡ್ತೀನಿ. ಸೊ ಮಧ್ಯಾಹ್ನ ಅವರು ಒಂದು ಗಂಟೆಗೆಲ್ಲ ಮನೆಗೆ ಬಂದುಬಿಡ್ತಾರೆ. ಮಧ್ಯಾಹ್ನ ಬಂದು ಮನೆಯಲ್ಲಿ ಊಟನ ಮಾಡ್ಕೊತಾರೆ. ಸೊ ಹಸ್ಬೆಂಡು ಅವಾಗವಾಗ ಮನೆಗೆ ಬಂದು ಹೋಗ್ತಾ ಇರ್ತಾರೆ. ಅವರು ಇಲ್ಲೇನಾದರೂ ಬೇಜಾರಾಯಿತು ಅಂದರೆ ಹಸ್ಬೆಂಡ್ ಹತ್ರ ಹೋಗ್ತಾರೆ. ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ನೋಡಿಕೊಂಡು ಇಲ್ಲ ಆಟ ಆಡಿಕೊಂಡು ಬರ್ತಾರೆ ಕೆಲವೊಂದು ಟೈಮು. ಇದಾದಮೇಲೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದೆ, ಅವ್ರಿಗೆ ಟಿಫನ್ ಮಾಡಿಸ್ಬಿಟ್ಟೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಷ್ಟೊತ್ತಿಗೆ ಅಮ್ಮ ಕಾಲ್ ಮಾಡಿದರು. ಅಮ್ಮ ಜೊತೆ ಮಾತಾಡಿಕೊಂಡು ಮಕ್ಕಳಿಗೆ ಟಿಫನ್ ತಿನ್ನಿಸ್ಬಿಟ್ಟೆ. ಸೊ ತಿನ್ನಿಸ್ಬಿಟ್ಟು ಹಾಗೆಯೇ ಅವರು ಸ್ಕೂಲಿಗೆ ಹೋದರು. ಸೆವೆನ್ ಫಾರ್ಟಿ ಫೈವ್ಗೆ ಆಗೋಗಿತ್ತು ಸೊ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ. ಬಸ್ಸು ಸ್ವಲ್ಪ ಲೇಟಾಯಿತು, ಹಾಗಾಗಿ ಸೆವೆನ್ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಸ್ಕೂಲಿಗೆ ಹೋದರು. ನಾನು ಎಲ್ಲದನ್ನೂ ಸ್ವಲ್ಪ ಕ್ಲೀನ್ ಅಂದರೆ ಅಡುಗೆ ಮನೆ ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿಟ್ಬಿಟ್ಟು ಒಂದು ವಿಡಿಯೋ ಮಾಡ್ಕೋಬೇಕಾಗಿತ್ತು ಯೂಟ್ಯೂಬ್ಗೆ. ಸೊ ಒಂದು ವಿಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ ಇವಾಗ. ಸೊ ಈ ವಿಡಿಯೋ ಮಾಡ್ಕೊಂಡಾದಮೇಲೆ ಇನ್ನು ನೆಕ್ಸ್ಟು ನಾನು ಟಿಫನ್ ಮಾಡಬೇಕು. ಸೊ ನಾನು ಟಿಫನ್ ಮಾಡಿ ಆಮೇಲೆ ಇನ್ನೊಂದು ಸ್ವಲ್ಪ ಬಾಕ್ಸ್ಗಳಿದೆ, ನನಗೆ ಮತ್ತು ಹಸ್ಬೆಂಡ್ಗೆ ಬಾಕ್ಸ್ ರೆಡಿ ಮಾಡ್ಕೋಬೇಕು, ಕಟ್ಕೊಬೇಕು, ನೋಡಬೇಕು ಏನಾಗುತ್ತೋ. ಇದೇ ಆಗ್ಬಿಡುತ್ತೆ. ಕೆಲವೊಂದು ಸಲ ನನಗೂ ಕೂಡ ಬೇಜಾರಾಗುತ್ತೆ, ಎಷ್ಟು ಮಾಡಬೇಕಪ್ಪ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ. ಒಂದೊಂದು ಸಲ ಎಲ್ಲ ಕೆಲಸ ಮುಗ್ದಿರುತ್ತೆ. ಈಗ ನೋಡಿ ಎಂಟು ಗಂಟೆಗೆಲ್ಲ ಕೆಲಸ ಮುಗೀತಾ, ಇವತ್ತೆಲ್ಲ ಕೆಲಸ ಆಯಿತು, ಸ್ವಲ್ಪ ರೆಸ್ಟ್ ಮಾಡೋಣ ಮನೆಯಲ್ಲೇ, ಆರಾಮಾಗಿ ಮನೆಯಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಆಮೇಲೆ ಅಯ್ಯೋ ಮನೇಲಿದ್ದು ಏನು ಮಾಡೋದು, ಮಲಗೇ ಇರಬೇಕು ಬೆಳಗಿಂದ ಸಂಜೆವರೆಗೂ. ಮಲ್ಕೊಂಡೇ ಇರೋದು ಅಂದ್ರೂ ಆಗೋದಿಲ್ಲ ನನಗೆ. ಏನೋ ಒಂದು ಸ್ವಲ್ಪ ಹೊತ್ತು ಹಂಗೆ ಮಲಗಿದ್ರೆ ಪರವಾಗಿಲ್ಲ, ಬಟ್ ಇಡೀ ದಿನ ಮಲ್ಕೊಂಡೇ ಇರೋದು ಅಂದರೆ ಕೂಡ ತಲೆ ತಲೆನೋವು ಬಂದುಬಿಡುತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಹೋಗೋಣ ಮಾಡೋಣ ಅಂತಲೇ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಮತ್ತು ಇವತ್ತು ಕೂಡ ಹಾಗೆ ಅನ್ನಿಸ್ತಿತ್ತು ನನಗೆ, ಬೇಡ ಆರಾಮಾಗಿ ಮನೇಲಿರೋಣ ಅಂತ ಅನ್ನಿಸ್ತಿತ್ತು.
ಓಕೆ ಫ್ರೆಂಡ್ಸ್, ಇವಾಗಷ್ಟೇ ಒಂದು ವಿಡಿಯೋನ ಶೂಟ್ ಮಾಡಿಕೊಂಡೆ ಯೂಟ್ಯೂಬ್ಗೆ ಅಂತ ಹೇಳಿ ವಿಡಿಯೋ ಎಲ್ಲ ಶೂಟ್ ಮಾಡಿಕೊಂಡು ಎಂಟೂವರೆ ಆಗೋಗಿದೆ ಟೈಮ್ ಆಗಲೇ. ಇನ್ನೂ ನಾನು ರೆಡಿ ಆಗಬೇಕು. ಇನ್ನು ಬೆಳಗ್ಗೆ ಎದ್ದು ನೋಡಿ ಏನು ಪೌಡ್ರು ಕ್ರೀಮು ಏನೂ ಹಚ್ಚಿಲ್ಲ. ಹಾಗೆ ಪೂಜೆ ಎಲ್ಲ ಮಾಡಿ ಎಲ್ಲ ಕೆಲಸ ಮಾಡಿ ಯೂಟ್ಯೂಬ್ಗೆ ಒಂದು ವಿಡಿಯೋ ಕೂಡ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಟಿಫನ್ ಕಟ್ಟಬೇಕು. ಸೊ ಹಸ್ಬೆಂಡ್ಗೆ ಟಿಫನ್ ಕಟ್ಟಬೇಕು, ನನಗೂ ಟಿಫನ್ ಕಟ್ಕೊಬೇಕು, ರೆಡಿ ಆಗಬೇಕು ಆಫೀಸ್ಗೆ. ಇಷ್ಟು ಕೆಲಸ ಇದೆ ನೋಡೋಣ. ಆದರೆ ಇವತ್ತಿನ ವೀಡಿಯೋ ಇವತ್ತೇ ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಮತ್ತೆ ಸಿಗ್ತೀನಿ.
ಈಗ ಎಂಟು ಮುಕ್ಕಾಲು ಆಗಿದೆ ಟೈಮು. ಇವಾಗ ಬೆಳಗ್ಗೆಯಿಂದ ನಾನು ಕ್ರೀಮು ಪೌಡ್ರ್ ಏನೂ ಹಾಕಿರಲಿಲ್ಲ, ಹಾಗೇ ಇದ್ದೆ. ಸೊ ಇವಾಗ ಕ್ರೀಮು ಪೌಡ್ರೆಲ್ಲ ಹಾಕ್ಕೊಂಡು, ಜಾಸ್ತಿ ಮೇಕಪ್ ಏನಿಲ್ಲ, ಸಿಂಪಲ್ಲಾಗಿ ಅಷ್ಟೇ ಫ್ರೆಂಡ್ಸ್, ನಾರ್ಮಲ್ ಮೇಕಪ್ಪೇ, ನಿಮಗೆಲ್ಲ ಗೊತ್ತಿರೋದೇ ಅಲ್ವಾ. ಅದೇ ಮೇಕಪ್ಪು, ಅದೇ ಫೇರ್ ಆ್ಯಂಡ್ ಲವ್ಲಿ, ಅದೇ ಕಾಂಪ್ಯಾಕ್ಟ್ ಪೌಡರು, ಅದೇ ಬಿಂದಿ ಅಷ್ಟೇ, ಇನ್ನೇನು ಜಾಸ್ತಿ ಇಲ್ಲ. ಸೊ ಸ್ವಲ್ಪ ಕಾಜಲ್ ಇಟ್ಕೋತಾ ಇದ್ದೀನಿ, ಯಾಕಂದರೆ ಕಣ್ಣೆಲ್ಲ ತುಂಬ ಉರಿ ಬರುತ್ತಲ್ವ, ಸಿಸ್ಟಮ್ನೇ ನೋಡ್ತಾ ಇರ್ತೀವಿ, ಮೊಬೈಲ್ ನೋಡ್ತಾ ಇರ್ತೀವಿ, ಕಣ್ಣಿಗೆ ಜಾಸ್ತಿ ಸ್ಟ್ರೈನ್ ಆಗ್ತಾ ಇರೋದಕ್ಕೆ ಕಣ್ಣು ಕಾಡಿಗೆ ಕಣ್ಣಿಗೆ ಕಾಡಿಗೆ ಹಚ್ತಾ ಇದ್ದೀನಿ. ಸೊ ಕಾಡಿಗೆ ಹಚ್ಚೋದ್ರಿಂದ ಕಣ್ಣು ಸ್ವಲ್ಪ ತಂಪಾಗಿರುತ್ತೆ, ಹಾಗೆಯೇ ಅದರ ಕಣ್ಣಲ್ಲಿರೋವಂಥ ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಇದ್ದರೆ ಬಂದುಬಿಡುತ್ತೆ. ಸೊ ಅದೇ ಕಾರಣಕ್ಕೆ ಕಾಡಿಗೆ ಹಚ್ಚೋದು. ಸೊ ಕಣ್ಣಿಗೆ ತುಂಬ ಒಳ್ಳೆಯದು ಕಾಡಿಗೆ ಹಚ್ಚೋದ್ರಿಂದ, ಹಾಗಾಗಿ ಆ ಉರಿನ ಕಡಿಮೆ ಮಾಡುತ್ತೆ, ಕಣ್ಣುರಿನ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ಹಸ್ಬೆಂಡ್ ನನ್ನ ಡ್ರಾಪ್ ಮಾಡ್ತಿದ್ದಾರೆ. ನಾನು ಕೂಡ ಆಫೀಸ್ಗೆ ಹೋಗಿ ನನ್ನ ಕೆಲಸಗಳೆಲ್ಲನೂ ಮಾಡ್ಕೊಳ್ತೀನಿ. ಹಾಗೆಯೇ ಈ ವಿಡಿಯೋನ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಬಂದು ಲಂಚ್ ಬ್ರೇಕಲ್ಲಿ. ಸೊ ಒಂದು ಗಂಟೆಗೆ ಲಂಚ್ ಬ್ರೇಕ್ ಇರುತ್ತಲ್ಲ, ಆವಾಗ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡಿಗೆ ಕೊಟ್ಬಿಡ್ತೀನಿ. ಮೂರು ಗಂಟೆಗೆಲ್ಲ ನಿಮಗೆ ವಿಡಿಯೋ ಬಂದುಬಿಡುತ್ತೆ. ಮೂರು ಗಂಟೆಗೆ ವಿಡಿಯೋ ಶೆಡ್ಯೂಲ್ ಮಾಡಿಬಿಟ್ಬಿಟ್ರೆ ವಿಡಿಯೋ ಅದ್ರ ಪಾಡ್ಗದು ಮೂರು ಗಂಟೆಗೆ ಬರುತ್ತೆ. ಓಕೆ, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. Thank you so much for watching. Take care friends, bye.